ಅದನ್ನ ಶಾಸ್ತ್ರಿ ಹೇಳೋದು ವರ್ಷ ದಿವಸ ಸತ್ಸಂಗ. ನೋಡ್ರಿ, ಒಳ್ಳೆಯ ಸಂಘ ಮಾಡ್ರಿ, ನಿಮ್ಮ ದುರ್ಗುಣ ಹೋಗ್ತಾರ, ನಿಮಗೆ ಒಳ್ಳೆಯ ರೀತಿಯಾಗಿರ್ತಕ್ಕಂಥ ಒಂದು ಗುಣ ಸಿಗ್ತದೆ, ನಿಮಗೆ ಸನ್ಮಾರ್ಗದ ಹಾದಿ ಸಿಗ್ತದೆ, ಮೋಕ್ಷದ ಮಾರ್ಗ ಸಿಗ್ತದೆ. ಅದಕ್ಕೆ ಅಕ್ಕಮಹಾದೇವಿ ಹೇಳ್ತಾರೆ, ಸಂಘದಿಂದಲ್ಲದೆ ಅಗ್ನಿ ಹುಟ್ಟದು, ಸಂಘದಿಂದಲ್ಲದೆ ಬೀಜ ಮೊಳೆದೋರದು, ಸಂಘದಿಂದಲ್ಲದೆ ದೇಹವಾಗದು, ಸಂಘದಿಂದಲ್ಲದೆ ಸರ್ವ ಸುಖದೋರದು. ಚನ್ನಮಲ್ಲಿಕಾರ್ಜುನ, ನಿಮ್ಮ ಅನುಭವಗಳ ಸಂಘದಿಂದ ನಿನ್ನ ಭವನಾಸ್ತಿಯಾಗಿತ್ತು ನೋಡ. ಈ ಸಂಘ ಕೆಲಸ ಮಾಡ್ತದೆ. ಸಂಘ ಮಾಡ್ಬೇಕ್ರಿ, ಒಳ್ಳೆಯವ್ರ ಸಂಘ ಮಾಡಬೇಕು. ಸಂಘದಿಂದಲ್ಲದೆ ಇವೆಲ್ಲ ಇಲ್ಲಿ ಉದಾಹರಣೆ ಹೇಳ್ತಾರೆ. ಗಂಟು ಇವತ್ತು ಒಂದು ಕಿಶೆದಾಗ ಕಡ್ಡಿ ಡಬ್ಬದ, ಒಂದು ಕಿಶೆದಾಗ ಚುಟ್ಟದ, ಬೆಂಕಿ ಹತ್ತೇನ್ರಿ, ಅದನ್ನು ತೆಗಿಬೇಕು. ಆ ತಲಬ್ ಯಾರು ಮಾಡ್ತಿರ್ತಾರೆ ನೋಡ್ರಿ, ಅವ್ರ ಬಾಯಿಗೆ ಇಟ್ಕೊಂಡು ಕಡ್ಡಿ ಡಿಬ್ಬೆ ತೆಗೆದುಕೊಂಡು ಅದ್ರಾಗ ಏನು ಮದ್ದು ಇರ್ತದೆ ಅದಕ್ಕೆ ಹೊರದಾಗ ಮಾತ್ರ ಬೆಂಕಿ ಹತ್ತದೆ. ಸಂಘದಿಂದಲ್ಲದೆ ಅಗ್ನಿ ಹುಟ್ಟದು, ಸಂಘದಿಂದಲ್ಲದೆ ಬೀಜ ಮೊಳೆದವರದು. ಇವತ್ತು 100 ಚೀಲ ಜೋಳ ಬೇಕು ಒಕ್ಕಲಿಗರು. ನಾವು 100 ಚೀಲ ಜೋಳ ಬೆಳೆದಾಗ ಒಂದು 3 ಚೀಲ ಮನ್ಯಾಗ ಇಟ್ಟಿರ್ತೀವಿ. ಮನ್ಯಾಗ ಯಾಕೆ ಇಟ್ಟಿರ್ತೀವಿ? ಮತ್ತು ಮುಂದಿನ ಸಲ ಮಳೆ ಆಯ್ತಂತಂದ್ರೆ ಅಲ್ಲಿ ಬಿತ್ತಾಕ ಬರ್ತದೆ ಅಂತೇಳಿ ನಾವು ಅಲ್ಲಿ ಇಟ್ಟಿರ್ತೀವಿ ನಾವು, ಗೊತ್ತಿಲ್ಲ. ಮತ್ತು ಯಾವಾಗ ಬಿತ್ತಾರೆ ಅದನ್ನು? ಭೂಮಿ ಹದ ಮಾಡಿ ಮಳೆ ಬಂದಾಗ ಮಾತ್ರ ಈ ಬೀಜ ಒಯ್ದು ಭೂಮಿ ಸಂಘ ಮಾಡಿಕೊಂಡಾಗ ಮಾತ್ರ ಬೆಳೆ ಬರ್ತದೆ. ಸಂಘದಿಂದಲ್ಲದೆ ಬೀಜ ಭೂಮಿ ಸಂಘ ಮಾಡಬೇಕು, ಫಲ ಕೊಡ್ತದೆ. ಸಂಘದಿಂದಲ್ಲದೆ ಬೀಜ ಮೊಳೆದವರದು, ಸಂಘದಿಂದಲ್ಲದೆ ದೇಹವಾಗದು. ನಾವು ಹಂಗ ಮಾಡಿವೇನ್ರಿ? ಪ್ರತಿ ಪತಿಗಳು ಮಾಡ್ಯಾರ. ಹಿರಿಯರು ಕೊಡ್ಕೊಂಡು ಎಲ್ಲೇ ಇರ್ತಕ್ಕಂಥ ಒಂದು ಕನ್ಯೆ, ಎಲ್ಲೇ ಇರ್ತಕ್ಕಂಥ ಒಂದು ಗಂಡ, ನಾವೆಲ್ಲ ಮಂತ್ರ ಹೇಳ್ತಿದ್ರು, ಅಗತೋ ವಿಘಟಶ್ಚೈವ ಕನ್ಯಾಯಾಮ ಅಷ್ಟೇ ವರಹ, ಲಂಕಾಮ ಅಷ್ಟೇ ಕನ್ಯಾ, ಲಂಕಾದಾಗ ಕನ್ಯೆ ಇರ್ತೈತಿ, ಎಲ್ಲೇ ಒಂದು ವರ ಇರ್ತೈತಿ, ಅದನ್ನು ತೆಗೆದುಕೊಂಡು ಬಂದು ನಿಮಗೆ ಗಂಟು ಹಾಕ್ತಾರೆ, ತಾಳಿ ಕಟ್ತಾರೆ. ಸಂಘದಿಂದಲೇ ದೇಹವಾಗದು. ತಾಯಿ ತಂದೆ ಸಂಘದಿಂದ ನಾವೆಲ್ಲ ಹುಟ್ಟಿ ಬಂದೀವಿ. ತಾಯಿ ತಂದೆ ನಾವೆಲ್ಲ ಹುಟ್ಟಿ ಬಂದೇನ್ರಿ? ಮಹಾತ್ಮರು ಬರೋದು ತಾಯಿ ಗರ್ಭ, ಯಾರು ಬಂದ್ರದು ತಾಯಿ ಗರ್ಭ. ಸಂಘದಿಂದಲೇ ದೇಹವಾಗದು. ಅದಕ್ಕೆ ಸಂಘದೇ ಅದು ಅನುಭವಗಳ ಸಂಘದಿಂದ ಭವನಾಸ್ತಿ ಆಗಿತ್ತು ನೋಡಂತಕ್ಕಂಥ ಮಾತನ್ನ ಹೆಂಗೆ ಅಕ್ಮಾತ್ರ ಹೇಳ್ತಾರೆ. ಆ ರೀತಿ ಒಳಗೆ ಇದೇನು ವರ್ಷಕ್ಕೊಮ್ಮೆ, ಈ ವರ್ಷಕ್ಕೊಮ್ಮೆ ನಡೀತ ಸಂಘ ಇದು ಭಾಳ ಚಲೋ. ಇದು ಇದೆಲ್ಲ ಇಂಥ ಪಂಡಿತೋತ್ತಮ ಶಾಸ್ತ್ರಿಗಳು ಕರ್ಕೊಂಡು ಬಂದು ಅವ್ರೇನು ಉದಾಹರಣೆ ವಿಚಾರವನ್ನು ಹೇಳ್ತಾರೆ, ನಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡು ಹೋಗೋಕ್ಕೆ ನಾವೆಲ್ಲ ಪ್ರಯತ್ನ ಮಾಡಬೇಕು. ಬರೀ ಕೇಳಿದೀನಿ ಮತ್ತೆ ಈ ಕಿವಿಯಲ್ಲಿ ಬಿಟ್ಟು ಅಂತ ತಿಳ್ಕೊಂಡಲ್ಲ, ಈ ಕಿವಿಯಲ್ಲಿ ಕೇಳಿ ಈ ಕಿವಿಯಲ್ಲಿ ಬಿಡೋದಲ್ಲ, ಬಹಳ ಕೇಳಬೇಕು ನಾವು. ದೇವರ ಕಿವಿ ಯಾರು ಯಾಕೆ ಕೊಟ್ಟಾನ? ದೇವರ ಕಿವಿ ಯಾರು ಕೊಟ್ಟಾನ? ಬಾಯಿ ಒಂದ ಕೊಟ್ಟಾನ, ಬಾಯಿ ಒಂದ ಕೊಟ್ಟಾನ್ರಿ. ಬಾಯಿ ಯಾಕೆ ಒಂದ ಕೊಟ್ಟಾನವ? ಕೆಲವು ಮಂದಿ ಅಂತಿರ್ತಾರೆ ಕಿವಿಗಳು ಎರಡು, ಬಾಯಿ ತಾನು ಒಂದು. ಏನು ಇದ್ರ ಅರ್ಥ? ದೇವರು ಸೃಷ್ಟಿ ಮಾಡೋ ಕಾಲಕ್ಕೆ ಕಿವಿ ಯಾರು ಕೊಟ್ಟ, ಬಾಯಿ ಒಂದ ಕೊಟ್ಟ. ಮತ್ತು ಬಾಯಿ ಯಾರು ಯಾಕೆ ಕೊಡಲಿಲ್ಲ ಕೇಳ್ತಾನವ. ಕಿವಿಗಳು ಎರಡು, ಬಾಯಿ ತಾನು ಒಂದು. ಏನಿದ್ರ ಅರ್ಥ? ಪ್ರಕೃತಿಯ ಸೃಷ್ಟಿ ಮಾಡೋ ಕಾಲಕ್ಕೆ ಭಗವಂತನ ನಿಯಮ ಬಹಳ ಚಂದ ಇರೋದು, ನಾವು ಅರ್ಥ ಮಾಡ್ಕೊಂಡಿಲ್ಲ. ಒಬ್ಬ ಹಾದಿ ಹಿಡ್ಕೊಂಡು ಹೊಂಟಿದ್ದ, ಬ್ಯಾಸಿಗೆ ಬಿಸಿಲು, ಬೇವಿನ ಗಿಡ, ಮಾವಿನ ಗಿಡ, ಅಲ್ಲಿ ಹೋಗಿ ಕುತ್ಕೊಂಡ. ಕುತ್ಕೊಂಡ್ ಕೂಡಲೇ ಬಹಳ ತಂಪು ಅನಿಸ್ತು ಅವನಿಗೆ. ಮ್ಯಾಲ ನೋಡ್ದ ಮಾವಿನ ಗಿಡ, ಮಕ್ಕಳು ನೋಡ್ತಾನೆ ಬಳ್ಳಿ, ಕುಂಬಳ ಬಳ್ಳಿ, ಆ ಬಳ್ಳಿಗೆ ಇಂತಿಂತ ಕುಂಬಳ ಬಳ್ಳಿ ಕಾಯಿಗಳು. ಅಲ್ಲಿ ಮ್ಯಾಲ ನೋಡ್ತಾನೆ ಇಟ್ಟಿಟ್ಟ ಕಾಯಿ, ಯಾವ ಮಾವಿನ ಕಾಯಿಗಳು. ಅದೇ ಭಗವಾನ್ ಬಹುತ್ ಬೇಕು ಕಾಯಿಂದ ಮಗ ಮಾಡ್ಕೊಂಡು ಭಗವಾನ್ ಬಹಳ ಬೆರಿಕೆದನವ, ಅಹುಸ್ತದನವ. ಯಾಕೆ ಸಣ್ಣ ಬಳ್ಳಿಗೆ ದೊಡ್ಡ ಕಾಯಿಗಳು, ದೊಡ್ಡ ಮರಕ್ಕೆ ಸಣ್ಣ ಕಾಯಿಗಳು. ಈ ಕಾಯಿ ಅಲ್ಲಿ ಕೊಟ್ಟರೆ ಅವ್ರ ಅಪ್ಪನ ಗಂಟೆ ಹೋಗ್ತಿತ್ತು ಅಂತಂದ ಮಗ. ಈ ಕಾಯಿ ಎಲ್ಲಿ ಕೊಟ್ಟರೆ ಅವ್ರ ಅಪ್ಪನ, ಅವ್ರ ಅಪ್ಪ ಹೋದನ್ರಿ. ಪರಮಾತ್ಮನ ಅಪ್ಪ ಯಾರ ಗೊತ್ತಿಲ್ಲ, ತನ್ನ ಅಪ್ಪನ ಯಾರ ಗೊತ್ತಿಲ್ಲ, ಅವನ ಅಪ್ಪಿಗೆ ಹೋದಿವ. ಅವಾಗ ಸರ್ವಾಂತರ್ಯಾಮಿ ಭಗವಂತ ಎಲ್ಲಾ ಕಡೆ ಅದಾನ. ಶಾಸ್ತ್ರದಲ್ಲಿ ಜಗದಾಗಲ್ಲ, ಮುಗಿಯದಾಗಲ್ಲ, ಮಿಗೆಯಾಗಲ್ಲ, ನಿಮ್ಮಾಗಲ್ಲ, ಎಲ್ಲಾ ಕಡೆ ಅದಾನ. ಇಲ್ಲಿ ಅದಾನ, ಅಲ್ಲಿ ಅದಾನ, ಎಲ್ಲಾ ಕಡೆ ಅದಾನ ಭಗವಂತ, ಎಲ್ಲಾ ಕಡೆ ಅದಾನ ಅಂತ ಹೇಳಿ ಪ್ರಹ್ಲಾದ ಕಂಬದ ಬಂದಾಗ ಭಗವಂತನ ಕಂಡ. ಅಲ್ಲಿ ಅದಾನಲ್ರಿ. ಮತ್ತೆ ಗೊಲ್ಲಾಳ ಕುರಿ ಹಿಕ್ಕೊಳಗ ದೇವರನ್ನ ಕಂಡ. ನೀವೇ ಪದ ಹಾಕ್ತೀರಿ, ಜಯವೆಂದು ಬೆಳಗುವೆ ಮಲ್ಲಿಕಾರ್ಜುನನೇ, ಕುರಿ ಹಿಕ್ಕೆಯಲ್ಲಿ ಲಿಂಗ ಕಂಡವನೇ. ಯಾಕೆ ಕಂಡ? ಸರ್ವಾಂತರ್ಯಾಮಿ ನಂಬಿಕೆ ಅಲ್ಲಿ, ನಂಬಿಕೆಯಲ್ಲಿ ಇದ್ದಾಗ ಶಂಭು ಬೆಟ್ಟ ಹಾಕ್ತಾನೆ. ನಮ್ಮ ನಂಬಿಕೆ ಇಲ್ಲ, ತಿಳಿದಿಲ್ಲ. ಹಂಗ ಅಂದ ಗಾಳಿಯೊಳಗೆ ಎಲ್ಲ ಅದಾನ ದೇವರು. ಏ ಹುಚ್ಚ, ನನ್ನ ಸೃಷ್ಟಿಗೆ ನೀ ಬೈತಿದಿ ಅನ್ಕೊಳ್ಳೆ. ಗಾಳಿ ಬೀಸ್ತು, ಅವನ ಪಾಡಾಗಿರ್ತಕ್ಕಂಥ ಮಾವಿನಕಾಯಿ ಅವನ ಹಣಿ ಮೇಲೆ ಬಂದು ಬಿತ್ತು, ಗುಮ್ಮಟೆತ್ತು, ರಕ್ತ ಸುರಿ ಶುರು ಮಾಡ್ತು. ಅರೇ ಭಗವಾನ್ ಬಹುತ್ ಹುಷಾರ ಅಂತ ಮಗ. ಏ ಭಾಳ ಚಲೋ, ನಾನು ಒಂದ್ ವೇಳೆ ಕುಂಬಳ ಬಾಳ ಇತ್ತಂತಂದ್ರೆ ನಾನು ಎಲ್ಲ ಮೋಸ ಜಗ್ಗಿ ಹೋಗ್ತಿದ್ದೆಲ್ಲ ಅಂತ ಅನ್ನೋಣ. ಅದಕ್ಕೆ ಭಗವಾನ್ ಸೃಷ್ಟಿ ಭಾಳ ಚಲೋ ಅದ. ಕಿವಿ ಯಾರು ಯಾಕೆ ಕೊಟ್ಟ ಅಂತಂದ್ರ ನಿಮ್ಮ ಮಡಿ ಕೇಳಿ, ಯಾರು ಹೇಳ್ತಾರ ಉತ್ತರ ಹೇಳ್ತಾರ ಅವ್ರು. ನಿಮ್ಮ ಮಡಿ ಕೇಳಿ ಒಂದ್ ಮಡಿ ನೋಡಿ, ಭಾಳ ಕೇಳು, ಭಾಳ ಮಾತಾಡಕ್ ಹೋಗ್ಬೇಡ, ಭಾಳ ಕೇಳು, ಭಾಳ ಮಾತಾಡು, ಸ್ವಲ್ಪ ಮಾತಾಡು, ತಿಳಿತಿಲ್ಲ. ಮೌನ ಸಮ್ಮತಿ ಲಕ್ಷಣಮ್ಮ, ಮೌನ ಬಂಗಾರ, ತಿಳಿತಿಲ್ಲ. ಮತ್ತೆ ಭಾಳ ಮಾತಾಡಬೇಡ ಅನ್ನೋ ಶಾಸ್ತ್ರ ಯಾಕೆ ಕರ್ಸೋದ್ರಂತೆ ಮತ್ತೆ ನೀವು ನಿಮ್ಗೆ ಮಾತಾಡ ಕಳಿಸ್ತಕ್ಕಂಥ ಸ್ವಲ್ಪ ಕಳಿಸ್ತಕ್ಕಂಥವ್ರೆ ಶಾಸ್ತ್ರೀಜಿಯವರು. ಅಂತಹ ಶಾಸ್ತ್ರಗಳು ಇವತ್ತ ಕೇಳಿ ಶಾಸ್ತ್ರಾಧಾರವನ್ನು ನಾವೆಲ್ಲ ಕೇಳಿಕೊಂಡು ನಾವೆಲ್ಲ ಜೀವನ ಪವಿತ್ರ ಮಾಡಿಕೊಳ್ಳಬೇಕಾಗಿದೆ. ಆ ರೀತಿಯೊಳಗೆ ಈಗ ಪುರಾಣ ಪ್ರಾರಂಭ ಎಷ್ಟು ವರ್ಷ ಆಗ್ತದೆ? ಕೊಂಡೋಗಿ ಎಷ್ಟು ವರ್ಷ? 12 ವರ್ಷ. ನೋಡಿ, 12 ವರ್ಷ ಕಳ್ಕೊಂಡ್ರಿ ನೀವೆಲ್ಲ. ಜ್ಞಾನದಾಸೋಹ ಬಿಟ್ಟುಕೊಳ್ಳೆ ಅನ್ನದಾಸೋಹ. ಇಂಥ ಪುಣ್ಯಾತ್ಮರು ಈ ಗ್ರಾಮದಲ್ಲಿ ಇದಾರೆ. ಯಾಕಂದ್ರೆ ಕೊಂಡಗೂಳಿ ಕೇಶರಾಜ ಅಂತ ಒಬ್ಬ ಮಹಾತ್ಮ ಇಲ್ಲಿ ಕೂಡ ಆಗಿ ಹೋಗಿರ್ತಕ್ಕಂಥ ದೇವರ.
ಪ್ರತಿಯೊಬ್ಬರು ಬರ್ತೋತ 12ನೇ ಶತಮಾನ.
ನಾವೆಲ್ಲ ಸಣ್ಣವರಿದ್ದಾಗ ಅಲ್ಲಿ ಹೋಗಿ ಆಡ್ತಿದ್ವಿ ನಾವು, ಅವೆಲ್ಲ ನೆನಪು ಬರ್ತಾವೆ. ಆ ಹಳೆ ಮಡಿವಾಳೇಶ್ವರ ಗುಡಿ ಹೋಗಿ ಇವತ್ತು ಬಹಳ ಸುಂದರವಾಗಿರ್ತಕ್ಕಂಥ ಕಟ್ಟಡ ಆಗಿದೆ. ಇವೆಲ್ಲ ಬರ್ಬರ್ತಾ ಮಹಾತ್ಮರು ಹೆಂಗೆ ಏನು ಮಾಡ್ಸ್ಕೊಂತ ಅವ್ರ ಮಾಡ್ಸ್ಕೊಂತಾರ. ಆ ರೀತಿಯಲ್ಲಿ ಇವತ್ತು ಇಷ್ಟೆಲ್ಲ ನೀವೆಲ್ಲ ಕೇಳಕತ್ತೀರಿ ಅಂತಂದ್ರೆ ಜೀವನದಲ್ಲಿ ಅಳವಡಿಸಿಕೊಂಡು ಏನಾರು ಆಗಲಿಕ್ಕೆ ಪ್ರಯತ್ನ ಮಾಡ್ಬೇಕು ನಾವು.
ಇಲ್ಲಿ ಆಡೋಗ್ಯಾರಂತ ನೋಡ್ರಿ, ಆಡೋಗ್ಯಾರತ್ತ ಇಲ್ಲಿ, ಇಲ್ಲೇ ಆಡ್ಯಾರತ್ತ ಅವ್ರು ಬಗಲ್ದಾಗ ಅದು.
ಸ್ವಲ್ಪ ಇರ್ಬೇಕು ನಾವು. ಇವತ್ತು ಅಷ್ಟು ಮುಂದುವರೆದೀವಿ ಅಂತಂದ್ರೆ ಸ್ವಲ್ಪ ಪನುಗಂತವ್ಯಂ ಮಾರ್ಗಸ್ಥೋ ನಾವು ಸೀದಕ್ಕಂತಕ್ಕಂಥ ರೀತಿಯೊಳಗೆ ಬಹಳ ಇಸೋದು ಬೇಡ, ಸಮುದ್ರ ಇಸೋದು ಬೇಡ, ಅಲ್ಲೇ ಹೊಳೆಯೊಳಗೆ ದಂಡಾಗ ಇಸೋದು ಕಲಿತೀವಿ ಅಂತಂದ್ರೆ ನಿಜವಾಗಿ ಭವಸಾಗರ ದಾಟಲಿಕ್ಕೆ ಸಾಧ್ಯತೆ ಐತಿ. ಇವತ್ತು ನಮ್ಮ ಶಾಸ್ತ್ರೀಜಿಯವರು ಮತ್ತೊಮ್ಮೆ ಕೇಳ್ತಕ್ಕಂಥ ಯೋಗ ಇನ್ನೂ ಅವ್ರು ಹೇಳ್ಬೇಕಂತ ಅನಿಸ್ತಿತ್ತು, ನಾನು ಕೇಳ್ಬೇಕಂತ ಅನಿಸ್ತಿತ್ತು. ನಾವು ಬಂದೀವಂತ ಜಲ್ದಿ ಮುಗಿಸಿದ್ರೆ ಮುಗಿಸ್ತಿಲ್ಲ. ಈ ನಮಗೂ ವಯಸ್ಸು 85 ಭಾಳ ಕುಂದ್ರಾಕ ಆಗೋದಿಲ್ಲ, ಆದರೂ ಸ್ವಲ್ಪ ನಾವು ಕೇಳ್ಕೊಂಡೇವಲ್ಲ. ಆ ರೀತಿಯೊಳಗೆ ಇಂಥ ಒಂದು ಪುರಾಣ ಶ್ರವಣ ಕೊಂಡೋಳಿ ಗ್ರಾಮದೊಳಗೆ ದ್ವಾದಶ ವರ್ಷ ಅಂದ್ರೆ 12 ವರ್ಷ ಕಳ್ಕೊಂಡು ಬಂದದೆ. ನೀವೆಲ್ಲ ಅವ್ರು ಕೇಳ್ತಕ್ಕಂಥ ನುಡಿಮುತ್ತುಗಳನ್ನು ಜೀವನದಲ್ಲಿ ಅಳವಡಿಕೆ ಹೋಗಲಿಕ್ಕೆ ನೀವೆಲ್ಲ ಪ್ರಯತ್ನ ಮಾಡಿಕೊಂಡಾಗ ಮಾತ್ರ ಇದು ಕಾರ್ಯಕ್ರಮ ಸಿದ್ಧಕ್ಕೆ ಸಾರ್ಥಕತೆ ಅಂತಕ್ಕಂಥ ಮಾತನ್ನು ಹೇಳಿ ಬಯಸಿ ಮತ್ತೊಮ್ಮೆ ಅವ್ರ ಹಂಗೆ ಪಾಪ ಆನಂದಕ್ಕೆ ಬಂದಾರ ಅಲ್ಲೇ. ಮತ್ತು ಇವ್ರ ಮಠ ಅದ, ಹಟಗಾರ ಮಠ, ಶಾಂಡ್ರ ಮಠ ಅಂತದ ಅದು ಮಠದಿಂದ ಅಲ್ಲಿ ಒಂದು ತಿಂಗಳ ಪುರಾಣ ಹೇಳ್ಯಾರ. ನಮ್ಮ ಮಠಕ್ಕೆ ಬರೋದು ಯೋಗ ಆಗಿಲ್ಲ ಅವರಿಗೆ, ಹಂಗ ಹಚ್ತಿರ್ತಾರೆ. ಈ ಸಲ ನಮ್ಮ ದೇವರು ಹೇಳಿದ್ರು ಅಲ್ಲಿ ಪ್ರವಚನ, ನಂದವರಿಗೆ ಅವರು ಕೂಡ ಅವರೇ ಹೇಳಿದ್ರು, ಜಲದಾಗ ಅವರೇ ಹೇಳಿದ್ರು. ಮತ್ತೊಮ್ಮೆ ಅವರ ನಮ್ಮ ಅಪೇಕ್ಷೆ ಪ್ರಕಾರ, ಅವರ ಅಪೇಕ್ಷೆನೂ ಕೂಡ ಪ್ರಕಾರ ಎಷ್ಟು ಸಲ ನಮ್ಮ ಮಠಕ್ಕೆ ಬಂದರೂ ಕಡಿಮೆ ಅದ. ಮತ್ತೊಮ್ಮೆ ಕಳಿಸ್ತಕ್ಕಂಥ ಯೋಗ ನಿಜವಾಗಿ ಅವ್ರು ನಾವು ಮಾಡ್ಕೋತೀವಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭ ಹೇಳಿ ಬಯಸಿ, ಈಗ ನೋಡಿ ತಿಂಗಳಿಗೆ ಬಂದು ಅವ್ರು ಫೋನ್ ಮಾಡ್ತಾರೆ. ಅದು ಫೋನ್ ಬಂದು ಗುರ್ತಾಗ್ಬಿಡುತ್ತೆ, ದನಿ ಗುರ್ತಾಗ್ಬಿಡುತ್ತೆ ನಮ್ಗೆ. ಶಾಸ್ತ್ರಿ ದೇವರು ಆರಾಮಿದ್ದೀರೇನ್ರಿ? ಆರಾಮಿದ್ದೀರಿ. ಯೋಗ ಕೇಳ್ತಾರೆ ಅವ್ರು. ಯಾಕೆ ಒಂದೇನೋ ತಂದೆ ಮಕ್ಕಳ ಸಂಬಂಧ, ಅದು ಗುರು ಶಿಷ್ಯರ ಸಂಬಂಧ ಇದ್ದಂಗೆ ಆಗಿಬಿಟ್ಟದ. ಭಾಳ ಜನ ಶಾಸ್ತ್ರಿಗಳು ಭಾಳ ಕರ್ಸಿ ಅಂದ್ರೆ ಹೊಳ್ಳಿ ನಮಗೆ ಫೋನ ಮಾಡೋದಿಲ್ಲ ಅವ್ರು. ಒಟ್ಟ ನಾವು ಪಟ್ಟಾಧಿಕಾರಿಗಳು ಪಟ್ಟದನ್ನು ಕಟ್ಟಿದ್ವಿ, ದೇವರ ಪಟ್ಟಾಧಿಕಾರಕ್ಕೆ ಸ್ವಾಮಿ ಕರ್ಸಿದ್ವಿ. ಅವ್ರು.